ಬಸವಕಲ್ಯಾಣ ತಾಲೂಕಿನ ಹಿರನಾಗಾವ್ ಗ್ರಾಮದಲ್ಲಿ ತಾಯಿ ಅಂಬಾಭವಾನಿಯ ಐವತ್ತೇಳನೇ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಜಾತ್ರೆಯ ಕಾರ್ಯನಿರ್ವಾಹಕ ಅಧ್ಯಕ್ಷರಾದಂತಹ ಅವಿನಾಶ್ ಇಂಪಿ ಅವರು ಮಾಧ್ಯಮದವರ ಜೊತೆಗೆ ಮಾತನಾಡಿ, ಜಾತ್ರೆಯ ವೈಶಿಷ್ಟತೆ ಹಾಗೂ ಜಾತ್ರೆಯಲ್ಲಿ ಬರುವಂತಹ ಅತಿಥಿಗಳು ಹಾಗೂ ಸ್ಥಳೀಯರು ಉಪಸ್ಥಿತರಿರುವರು ಎಂದು ಮಾಧ್ಯಮದವರ ಜೊತೆಗೆ ಮಾತನಾಡಿ ಎಲ್ಲಾ ಸದ್ಭಕ್ತರಿಗೆ ಸ್ವಾಗತವನ್ನು ಕೋರಿದರು.
ಪ್ರಿಯ ಆಯ್ಕೆ ನ್ಯೂಸ್ ಕನ್ನಡ ವೀಕ್ಷಕರೇ, ಬಿ ಕೆ ನೈನ್ ನ್ಯೂಸ್ ವೀಕ್ಷಕರೇ, ಇವತ್ತಿನ ದಿವಸ ನಾವು ಒಂದು ಲೈವ್ ಕವರೇಜ್ ಮಾಡ್ತಾ ಇದ್ದೇವೆ ಬೀದರ್ ಜಿಲ್ಲೆಯಾದಂಥ ಬಸವ ಕಲ್ಯಾಣ ತಾಲೂಕು ಹಿರನಾಗಾವ್. ಈಗ ಇವಾಗ ನಮ್ಮ I K news Kannada twenty four into seven ಜೊತೆಗೆ ಬರ್ತಾ ಇದ್ದಾರೆ ಅವಿನಾಶ್ ಇಂಪಿ ಅವರು. ನೋಡೋಣ ಅವರ ಅಭಿಪ್ರಾಯ.
ಎಲ್ಲರಿಗೆ ನಮಸ್ಕಾರ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಶ್ರೀ ಅಂಬಾಭವಾನಿ ದೇವಿಯ ಐವತ್ತೇಳನೇ ಜಾತ್ರಾ ಬಹು ವಿಜೃಂಭಣೆಯಿಂದ ಸಾಗುತ್ತದೆ. ಆ, ನೆರೆಹೊರೆ ಹಾಗೂ ಊರಿನ ಗ್ರಾಮಸ್ಥರು ಈ ನಮ್ಮ ಶ್ರೀ ಅಂಬಾಭವಾನಿ ದೇವಿಯ ಒಂದು ಜಾತ್ರೆಯಲ್ಲಿ ಭಾಳಷ್ಟು ಜನ ಪಾಲ್ಗೊಂಡು ಸತತವಾಗಿ ಮೂರು ದಿವಸ ಕಾರ್ಯಕ್ರಮ ಇಲ್ಲಿ ಜರುಗ್ತಾ ಇರುತ್ತದೆ. ಇವತ್ತಿನ ದಿವಸ ಮೂರನೇ ತಾರೀಕು ನ- ರಾತ್ರಿ ಎಲ್ಲಮ್ಮನ ಒಂದು ಆಟವಿರ್ತದೆ. ಅದೇ ರೀತಿ ನಾಳೆ ಮತ್ತು ನಾಳೆ ಭಜನಾ ಕಾರ್ಯಕ್ರಮ ಇರುತ್ತೆ, ನಾಡ್ದು ಕುಸ್ತಿ ಇರುತ್ತೆ. ಆದಷ್ಟು ಅದೇ ರೀತಿ ಬಹಳಷ್ಟು ಜನ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ಆ, ಶರಣು ಸರ್ಕಾರ ಸರ್ ಅವರು ಹಾಗೂ ನಮ್ಮ ಅಚ್ಚುಮೆಚ್ಚಿನ ನಾಯಕರು ವಿಜಯ್ ಸಿಂಗ್ ಸರ್ ಅವರು, ಅದೇ ರೀತಿ ನಮ್ಮ ಕಾಂಗ್ರೆಸ್ದ ಆ, ಮುಖಂಡರು ಆ, ಧನರಾಜ್ ತಾಳಂಪಳ್ಳಿಯವರು, ಅದೇ ರೀತಿ ನಮ್ಮ ಮೀನುಗಾರಿಕೆಯ ಒಂದು ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಮಾಲಾ ಬಿ ನಾರಾಯಣ್ ಮೇಡಮ್ ಅವರು ಕೂಡ, ಅದೇ ರೀತಿ ನಮ್ಮ ಊರಿನ ಪ್ರತಿ ವರ್ಷವೂ ಕೂಡ ಅನ್ನ ಪ್ರಸಾದದ ವ್ಯವಸ್ಥೆ ಮಾಡಿಕೊಡ್ತಕ್ಕಂತಹ ಬಸವರಾಜ್ ಎಸ್ ಬಿರಾದಾರ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಮುಖ್ಯ ಅತಿಥಿಗಳಾಗಿ ಆಗಮಿಸುತ್ತಿದ್ದಾರೆ. ಊರಿನ ಎಲ್ಲ ಗ್ರಾಮಸ್ಥರು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತೇನೆ. ಅದೇ ರೀತಿ ಪ್ರತಿ ವರ್ಷದಂತೆ ಕೂಡ ಈ ವರ್ಷ ಕೂಡ ಬಹು ವಿಜೃಂಭಣೆಯಿಂದ ಈ ನಮ್ಮ ಜಗನ್ಮಾತೆ ಶ್ರೀ ಅಂಬಾಭವಾನಿ ದೇವಿಯ ಒಂದು ಜಾತ್ರಾ ನೆರವೇರಲಿದೆ. ಆದ ಕಾರಣ ಊರಿನ ಗ್ರಾಮಸ್ಥರು ಕೂಡ ಈ ಈ ಒಂದು ಜಾತ್ರೆಯಲ್ಲಿ ಪಾಲ್ಗೊಂಡು ನಮ್ಮನ್ನು ಬೆಂಬಲಿಸಬೇಕು ಅಂತ ತಮ್ಮಲ್ಲಿ ನಾನು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.